ಈಗಾಗಲೇ DK SHIVAKUMAR ಬಹಳ ಸೋತು ಸೋತು ಸಹಿಸಿ ಸಹಿಸಿ ಸಾಧ್ಯವಾಗದೆ ಸೆಟೆದು ನಿಂತಿದ್ದಾರೆ. ಆದ್ರೆ ಇವತ್ತು ಇಲ್ಲಾಂದ್ರೆ ಇನ್ನಿಲ್ಲ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಿದ್ದೀರಿ Rajadhari TV. ಇವತ್ತು ಕರ್ನಾಟಕದಲ್ಲಿ ಮತ್ತದೇ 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 ಮಾತು, ಸಿಎಂ ಕುರ್ಚಿ, ಸಿಎಂ ಕುರ್ಚಿ, ಸಿಎಂ ಕುರ್ಚಿ. ಇವತ್ತು ಸಿಎಂ ಕುರ್ಚಿ ಕದನದಲ್ಲಿ ಎಲ್ಲರೂ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಗೌರ್ಮೆಂಟ್ ಅಲ್ಲಿ ಏನು ಕೆಲಸಗಳಾಗ್ತಾ ಇಲ್ಲ, ಏನ್ ಮಾಡೋದು ಅನ್ನೋದು ಈ ಒಂದು ಧಾವಂತ ಜನರಲ್ಲಿ. ಇವತ್ತು ಈ ಒಂದು SIDDARAMAIAH ನವರು ಏನು ಮುಖ್ಯಮಂತ್ರಿಗಳು, ಹಾಗೇನೆ ಉಪಮುಖ್ಯಮಂತ್ರಿ DK SHIVAKUMAR ಅವರು, ಇವರಿಬ್ಬರ ನಡುವಿನ ಈ ಒಂದು ಕುರ್ಚಿ ಕಾಳಗ ಇವತ್ತು ದಿಲ್ಲಿಯನ್ನು ಮುಟ್ಟಿದೆ. ಇವತ್ತು ರಾಹುಲ್ ಗಾಂಧಿ ಅವರು ಮಲ್ಲಿಕಾರ್ಜುನ KHARGE ಅವರ ಜೊತೆ ಕುತ್ಕೊಂಡು ಸಮಾಲೋಚನೆ ಮಾಡಿ ಏನ್ ಮಾಡಬೇಕು ಮುಂದೆ ಅಂತೆಲ್ಲ ಒಂದು ಇದಕ್ಕೆ ಪೂರಕವಾಗಿ ಮಾತಾಡುವಂತ ಎಲ್ಲ ಸಂಭವಗಳನ್ನ ನಾವೀಗ ನೋಡ್ತಾ ಇದ್ದೀವಿ. ಈಗ ರಾಹುಲ್ ಗಾಂಧಿ ಅವರ ನಿರ್ಣಯ ಏನಾಗ್ಬೋದು? SIDDARAMAIAH ನವರು ಮುಖ್ಯಮಂತ್ರಿ ಸ್ಥಾನ ಕಳ್ಕೊಳ್ತಾರ? DK SHIVAKUMAR ಅವರಿಗೆ ಈ ಬಾರಿ ಮುಖ್ಯಮಂತ್ರಿ ಯೋಗ ಸಿಗುತ್ತಾ ಅನ್ನೋ ಪ್ರಶ್ನೆಗಳು ನನ್ನ ಮಾಧ್ಯಮ ಅಥವಾ ಕೆಲವೇ ಜನಗಳದಲ್ಲ, ಇಡೀ ಶಾಸಕ, ಇಡೀ ಸಚಿವಾಲಯ, ಇಡೀ ಸರ್ಕಾರ, ವಿಪಕ್ಷಗಳು ಸೇರಿದಂತೆ ಎಲ್ಲರೂ ಕೂಡ ಇದನ್ನ ನೋಡ್ತಾ ಇದ್ದಾರೆ. ಈಗ SIDDARAMAIAH ನವರು ವಚನ ಭ್ರಷ್ಟರಾಗ್ತಾರ? ಯಾಕೆ ಅಂತಂದ್ರೆ ಹಿರಿಯ ರಾಜಕಾರಣಿಗಳಾದಂಥ ವಿಶ್ವನಾಥ್ ಅವರು ಇದನ್ನ ಹೇಳ್ತಾ ಇದ್ರು, ಮುಖ್ಯಮಂತ್ರಿಗಳು ಮಾತು ಕೊಟ್ಟಿದ್ದಾರೆ DK SHIVAKUMAR ಅವರಿಗೆ, 2.5 ವರ್ಷ ಆದ ನಂತರ ನಾನು ನಿಮಗೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡ್ತೀನಿ, ನೀವು ಆಳ್ಬೇಕು ಅಂತ ಹೇಳಿ ಮಾತು ಕೊಟ್ಟಿದ್ದಾರೆ. ಹೇಳಿ ಕೇಳಿ SIDDARAMAIAH ನವರು ಹಾಲು ಮತಸ್ಥರು, ಹಾಲು ಕೆಟ್ಟರು ಹಾಲು ಮತಸ್ಥರು ಕೇಳೋದಿಲ್ಲ ಅನ್ನೋ ಮಾತಿದೆ. ಹಾಗಾಗಿ SIDDARAMAIAH ನವರು ವಚನ ಭ್ರಷ್ಟತೆಗೆ ಸಿಗಬಾರ್ದು. ವಚನ ಭ್ರಷ್ಟತೆ ಅನ್ನೋದೇನು ಅಂತಂದ್ರೆ, ಇವತ್ತು ಕುಮಾರಸ್ವಾಮಿ ಅವರು JDS ಪಕ್ಷ, BS ಯಡಿಯೂರಪ್ಪನವರ ಪ್ರಥಮವಾಗಿ ಏನು ಒಂದು ಮೈತ್ರಿ ಸರ್ಕಾರ ದಕ್ಷಿಣ ಭಾರತದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಅಧಿಕಾರ ಸಿಕ್ಕಂತ ಆ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಕೊಟ್ಟ ಮಾತು ತಪ್ಪಿದ್ರು ಅನ್ನೋ ಕಳಂಕಕ್ಕೆ ಭಾರೀ ದಂಡವನ್ನ ತೆತ್ತಿದ್ದಾರೆ, ಭಾರೀ ಬೆಲೆಯನ್ನ ತೆತ್ತಿದ್ದಾರೆ. ಅದರಿಂದ ಅವರು ಬಿಡಿಸ್ಕೊಂಡು ಬರ್ಬೇಕಾದ್ರೆ ಬಹಳ ಕಷ್ಟ ಆಯಿತು. ಆ ರೀತಿ SIDDARAMAIAH ನವ್ರಿಗೆ ಆಗಬಾರ್ದು ಅಂದ್ರೆ ಅವ್ರು ಬಿಟ್ಕೊಡ್ಬೇಕು. ಈಗ SIDDARAMAIAH ನವರು ಅಷ್ಟು ಸುಲಭವಾಗಿ ಬಿಟ್ಕೊಟ್ಬಿಡ್ತಾರ? ಮುಖ್ಯಮಂತ್ರಿ ಸ್ಥಾನದಿಂದ ಇಳಿದ ಮೇಲೆ ಪರ್ಯಾಯವಾಗಿ ಅವ್ರಿಗೇನು?
ರಾಜ್ಯಸಭೆ MP ಮಾಡಿ ಕಳಿಸ್ಬಿಡ್ತಾರ? ಅವ್ರು ಡೆಲ್ಲಿಗೆ ಹೋಗ್ತಾರ 77 ವರ್ಷದಲ್ಲಿ? ಅಥವಾ ರಾಜ್ಯದಲ್ಲೇ ಇರೋದಾದ್ರೆ ಏನಾಗ್ಬೋದು? ಏನ್ KPCC ಅಧ್ಯಕ್ಷನ್ ಮಾಡ್ತಾರಾ? ಪಕ್ಷದ ಇಡೀ ಎಲ್ಲವನ್ನು ಕೂಡ ಅವ್ರಿಗೆ ಕಂಟ್ರೋಲ್ ಕೊಡ್ತಾರಾ? ಇದು ಡಿಪ್ರಮೋಷನ್ ಆದಂಗೆ ಆಗ್ಲಿಲ್ವಾ? ಹಾಗೇನೆ SIDDARAMAIAH ನವರಿಗೆ ಇದು ಸಾಕಪ್ಪ ಅನಿಸಿದ್ರು ಕೂಡ ಅವರ ನೆರಳಲ್ಲಿ ತಾವು ಅಧಿಕಾರವನ್ನು ಬಯಸುವಂತಹ, ಅವರ ನೆರಳಲ್ಲೇ ತಾವು ಸೇಫ್ಟಿ ಆಟವನ್ನು ಆಡ್ತಾ ಇರುವಂತಹ ಅವರ ಬೆಂಬಲಿಗರು ಅವರುಗಳು ಇಲ್ಲ ನೀವು ಅಲ್ಲೇ ಇರಬೇಕು ಅನ್ನೋದನ್ನ ಒಂದು ಅವ್ರಿಗೇನಾದ್ರು ಕಮಾಂಡ್ ಮಾಡ್ತಾ ಇದ್ದಾರಾ? ಇವೆಲ್ಲ ಯೋಚನೆಗಳು ನಮ್ಮ ಮುಂದೆ ಹಾಗೇನೇ ಅನಾವರಣ ಆಗುತ್ತೆ. SIDDARAMAIAH ನವರು ಇತ್ತೀಚೆಗೆ ಮೈಸೂರಿನಲ್ಲಿ ಹೇಳ್ತಾ ಇದ್ರು, ನಾನು JDSನಲ್ಲೇ ಇದ್ದಿದ್ರೆ ಮುಖ್ಯಮಂತ್ರಿನೇ ಆಗ್ತಾ ಇರಲಿಲ್ಲ ಅಂತ. JDSನಲ್ಲಿ ಅವರು ಉಪಮುಖ್ಯಮಂತ್ರಿ ಆಗಿದ್ದರು. CONGRESS ಪಕ್ಷಕ್ಕೆ ಬಂದ ಮೇಲೆ ವೇಗವನ್ನ ಪಡ್ಕೊಂಡು ಬೇಗ ಬೇಗನೆ ಅವರು 2 ಸರಿ CM ಆಗೋದ್ರು. ತನಗೆ ಎರಡೆರಡು ಬಾರಿ CM ಮಾಡಿದ ಪಕ್ಷವನ್ನ ಇವತ್ತು SIDDARAMAIAH ನವರು ಆ ಪಕ್ಷದ CONGRESS ನ ಮುಂದಿನ ದಾರಿಗೆ ಮುಳ್ಳಾಗ್ತಾರ? ಏಕೆಂತಂದ್ರೆ ಇವತ್ತು ಹೈಕಮಾಂಡ್ ಸಂಕಷ್ಟದಲ್ಲಿದೆ. ಯಾರನ್ನ ಆಯ್ಕೆ ಮಾಡ್ಕೊಳ್ಬೇಕು ಅಂತಂದ್ರೆ ಒಂದ್ ಕಡೆ DK SHIVAKUMAR ನಿಷ್ಠಾವಂತರು, ನಿರಂತರವಾಗಿ CONGRESSನಲ್ಲಿ ಮೂಲ ಕಾಂಗ್ರೆಸ್ಸಿಗರು, ಮತ್ತೆ ಅವ್ರಿಗೆ ಒಂದು ಮಾತನ್ನ ಕೊಟ್ಟಿದ್ದಾರೆ, ಒಂದು ಕಮಿಟ್ಮೆಂಟ್ ಇದೆ, ಅವ್ರನ್ನ ಬಿಟ್ಕೊಡೋಕ್ಕಾಗಲ್ಲ ಅಂತ ಒಂದ್ ವೇಳೆ SIDDARAMAIAH ನವರು ಇಳಿಸ್ತೀವಿ ಅನ್ನೋದಾದ್ರೆ SIDDARAMAIAH ನವರು ಇಳಿತಾರ? ಹಾಗೊಂದ್ ವೇಳೆ ಶಾಸಕರ ಬೆಂಬಲವನ್ನ ಪಡ್ಕೊಂಡು ಅವರೇನಾದ್ರೂ ಹೈಕಮಾಂಡ್ಗೆ ವಾಪಸ್ಸನ್ನ ಮಾಡುವಂಥದ್ದಿದೆಯಾ? CONGRESSನ ಪಾಲಿಗೆ ಇವತ್ತೇನಾದ್ರೂ ಮುಳ್ಳಾಗ್ತಾರ? ಈಗಾಗಲೇ ಅನೇಕ ರಾಜ್ಯಗಳನ್ನ CONGRESS ಸೋತಿದೆ, ಹಾಗೇನೆ ಕರ್ನಾಟಕದಲ್ಲೂ ಏನಾದರೂ ಆಗ್ಬಿಡುತ್ತಾ? ಈ ಯೋಚನೆಗಳು ಕೂಡ ರಾಜ್ಯದ ಮುಂದೆ ಇದೆ. ಇದಕ್ಕೆ ಹೈಕಮಾಂಡ್ ಯಾವ ರೀತಿ ನಿರ್ಧಾರ ತಗೋಬೇಕು ಅಂತನೂ ಬಹಳ ಆಲೋಚನೆಯನ್ನು ಮಾಡ್ತಾ ಇದೆ. ಇವತ್ತು ಹೈಕಮಾಂಡ್ ದೃಷ್ಟಿಯಲ್ಲಿ ಪಕ್ಷದ ಹಿತಚಿಂತನೆ ಮತ್ತು ಪಕ್ಷದ ಆಡಳಿತ ಅಧಿಕಾರ ಇವು ಬಹಳ ಮುಖ್ಯನೇ ಆದರೂ ಯಾರನ್ನ ಆಯ್ಕೆ ಮಾಡಿಕೊಂಡ್ರೆ ಇವತ್ತು ನಾವು ಸೇಫ್ ಗೇಮಲ್ಲಿ ಆಡ್ಬೋದು ಅನ್ನೋದು ಬಹಳ ಬಹಳ ಮುಖ್ಯ. ಈಗಾಗಲೇ DK SHIVAKUMAR ಬಹಳ ಸೋತು ಸೋತು ಸಹಿಸಿ ಸಹಿಸಿ ಸಾಧ್ಯವಾಗದೆ ಸೆಟೆದು ನಿಂತಿದ್ದಾರೆ. ಆದರೆ ಇವತ್ತು ಇಲ್ಲಾಂದ್ರೆ ಇನ್ನಿಲ್ಲ ಅನ್ನೋ ಮಾತು ಇವತ್ತು DK SHIVAKUMAR ಅವರದ್ದಾಗಿದೆ. ಈವರೆಗೂ ಎಲ್ಲ ತ್ಯಾಗ ಮಾಡಿದ್ದೇನೆ, ಆದ್ರೆ ಇನ್ನಾಗೋದಿಲ್ಲ, ಏನಾದ್ರೂ ಒಂದೊಳ್ಳೆ ನಿರ್ಧಾರ ನೀವು ತಗೊಳ್ಳೇಬೇಕು ಅಂತ ತಮ್ಮದೇ ಆದಂತ ಒಂದು ಡಿಶ್ ಅನ್ನ ತಗೊಂಡ್ಬಿಟ್ಟಿದ್ದಾರೆ. ಇತ್ತೀಚೆಗೆ ನಾವು ನೋಡಿದಾಗ ಬಹಳಷ್ಟು ಶಾಸಕರ ಸಂಖ್ಯೆ ಕೂಡ ಅವ್ರ ಬಣದಲ್ಲಿ ಹೆಚ್ಚಾಗಿದೆ ಅನ್ನೋ ವಿಚಾರ ಕೂಡ ಹೌದು ಬರ್ತಾ ಇದೆ. ಹಾಗೇನೆ ಹೇಳ್ತಾರೆ, CONGRESSನೊಳಗೆ ಕುದುರೆ ವ್ಯಾಪಾರ ಶುರುವಾಗಿದೆ ಅಂತೇಳಿ BJPಗರು ಹೇಳ್ತಾ ಇದ್ದಾರೆ. ಒಟ್ಟಾರೆ ಇವುಗಳನ್ನ ಹೇಳೋದಾದ್ರೆ CONGRESS ಹೈಕಮಾಂಡ್ ಇವತ್ತು ದೆಹಲಿನಲ್ಲಿ ನಿರ್ಧಾರ ತಗೊಳ್ಬೇಕಾಗಿದೆ. ರಾಜ್ಯದ ಸಮಸ್ಯೆ ಇದು, ರಾಜ್ಯದ ಅಭಿವೃದ್ಧಿಗಳ ಸಮಸ್ಯೆ ಇದು, ರಾಜ್ಯದ ದೃಷ್ಟಿಕೋನದಲ್ಲಿ ಕರ್ನಾಟಕ ರಾಜ್ಯ ಇವತ್ತು ನಿಮಗೆ 136ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲಿಸ್ಕೊಟ್ಟಿದೆ. ಈ ಒಂದು ಜನರಿಗೆ ನೀವು ಸರಿಯಾದಂತಹ ಸುಭಿಕ್ಷವಾದಂತಹ ಆಡಳಿತ ಕೊಡೋದಕ್ಕೆ ಏನೆಲ್ಲ ಮಾಡಬೇಕು ಅದನ್ನ ಹೈಕಮಾಂಡ್ ಅವರು ನಿರ್ಧಾರ ತಗೊಳ್ಳೇಬೇಕು. ಹಾಗೇನೆ ಇವತ್ತು ಈ ಒಂದು ರಾಜಕೀಯ ಪರಿಸ್ಥಿತಿನಲ್ಲಿ ಅಧಿಕಾರಿಗಳು ಏನಾದರೂ ಸಿಎಂ ಪರವಾಗಿ DCM ಪರವಾಗಿ ಲಾಬಿ ಮಾಡ್ತಾ ಇದ್ದಾರಾ? ಅದು ಕೂಡ ಇವತ್ತು ನಮಗೆ ಅರ್ಥ ಆಗ್ತಾ ಇಲ್ಲ. ಯಾಕೆಂತಂದ್ರೆ ಆಡಳಿತ ಯಂತ್ರ ನಿಷ್ಕ್ರಿಯವಾಗಿದೆ. ಅನೇಕ ಸಮಸ್ಯೆಗಳಿದ್ರು ಕೂಡ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಸ್ಪಂದಿಸ್ತಾ ಇಲ್ಲ. ಯಾರ ನಿರ್ಧಾರ ಇವತ್ತು ನಾವಿವರು SIDDARAMAIAH ನವ್ರ ಪರವಾಗಿ ಸಿಎಂ ಆಗಿದ್ದಾಗ ತಗೊಂಡ ನಿರ್ಧಾರಗಳನ್ನ ಮುಂದೆ ಏನಾದ್ರೂ ಆಗೊಂದ್ ವೇಳೆ DK SHIVAKUMAR ಅವರು ಸಿಎಂ ಆಗೋದ್ರೆ ಅದನ್ನು ತೆಗೆದಾಕ್ತಾರೆ, ಮತ್ತು ನಮ್ಮ ಕಥೆ ಏನು ಅನ್ನೋ ನಿರ್ಧಾರದಲ್ಲಿ ವಿಚಾರದಲ್ಲಿ ಅಧಿಕಾರಿಗಳು ಕೂಡ ಅಸಹಾಯಕರಾಗಿದ್ದಾರೆ ಅನ್ನೋ ಒಂದು ವಿಚಾರ ಕೂಡ ಹೌದು. ರಾಜಕಾರಣಿಗಳು ತಮಗನಿಸಿದಂತೆ ಮಾಡ್ತಾರೆ, ಆದರೆ ಅಧಿಕಾರಿಗಳು ನಾವೇನು ಹೇಳ್ತೀವೋ ಅದನ್ನ ಅವ್ರು ಹೇಳ್ದಂಗೆ ಕೇಳಬೇಕಾಗತ್ತೆ. ಒಟ್ಟಾರೆ ಶೀಘ್ರವಾಗಿ ದೆಹಲಿಯಿಂದ DCM ಮತ್ತು CMಗೆ ಬುಲಾವ್ ಬರುತ್ತೆ ಅನಿಸುತ್ತೆ. ಎಲ್ಲ ಒಟ್ಟಾಗಿ ಕುತ್ಕೊಂಡು ಇದಕ್ಕೊಂದು ಸರಿಯಾದಂಥ ತಾರ್ಕಿಕ ಅಂತ್ಯವನ್ನು ಕಾಣ್ತಾರೆ ಅಂತ ಭಾವಿಸಿ ಇನ್ನಷ್ಟು ಹೊಸ ಹೊಸ ವಿಷಯಗಳ ಜೊತೆ ಮತ್ತೆ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Rajadhari TV. ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.